murarji ಶಾಲೆಯ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರುವಂತಹ ಪರೀಕ್ಷೆ ಇದು ಡಿ ಒನ್ ವರ್ಷನ್ ಆಗಿರುವಂಥದ್ದು. ಒಟ್ಟು ನೂರು ಅಂಕದ ಪತ್ರಿಕೆ ಎರಡೂವರೆಯಿಂದ ಪ್ರಾರಂಭವಾಗಿ ನಾಲ್ಕೂವರೆಗೆ ಕಂಪ್ಲೀಟ್ ಆಗಿರುವಂಥದ್ದು. ಇದರ ಎಲ್ಲ ಕೀ ಆನ್ಸರ್ಸ್ಗಳನ್ನು ನೋಡ್ತಾ ಹೋಗೋಣ. ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿ ಹಡಿಗೆರೆ ಎಳೆದ ಪದದ ವ್ಯಾಕರಣಾಂಶ ಕೇಳಿದರೆ ಆನ್ಸರ್ ಮೂರು ಗುಣ ವಿಶೇಷಣ. ಸುಂದರ ಅಂದ ತಕ್ಷಣ ನಮಗೆ ಗೊತ್ತಾಗಬೇಕು ಅದು ಒಂದು ವಿಶೇಷಣ ಹೇಳ್ತಿದೆ ಅಂತ. ಬೆಟ್ಟದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದ ಸರಿಯಾದ ರೂಪ ಕೇಳಿದರೆ ಬೆಟ್ಟದ ಪ್ಲಸ್ ತಾವರೆ. ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕ ತ ಪಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳು. ನಮಗೆ ಆದೇಶ ಸಂಧಿ ಏನು ಅಂತ ಗೊತ್ತಿದ್ದರೆ ಮಾತ್ರ ಬರಿಬೋದು. ಆನ್ಸರ್ ಗ ದ ಪಗಳು ಆಗಿರುವಂಥದ್ದು. ಬಿ ವಿ ಕಾರಂತರವರು ರವೀಂದ್ರನಾಥ್ ಟ್ಯಾಗೋರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರ ಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಬಿ ವಿ ಕಾರಂತರವರು ರವೀಂದ್ರನಾಥ್ ಟಾಗೋರ್ ಅವರ ಅಂದ ತಕ್ಷಣ ರವೀಂದ್ರನಾಥ್ ಟಾಗೋರ್ ಅವರು ಯಾವುದೇ ಕಾದಂಬರಿಗಳನ್ನು ಅತಿ ಹೆಚ್ಚು ಬರೆದಿರುವಂಥದ್ದು ಬಂಗಾಳಿ ಭಾಷೆಯಲ್ಲಿ. ಹಾಗಾಗಿ ನಾವು ಆನ್ಸರನ್ನು ಸುಲಭವಾಗಿ ಫೈಂಡ್ ಔಟ್ ಮಾಡ್ಬೋದು. ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ಬರೆಯುವ ಪತ್ರವು ಈ ವಿಧದ ಪತ್ರ. ಈ ವಿಧದ ಪತ್ರ ಅಂತ ಬರೆದ್ರೆ ಅದು ಮನವಿ ಪತ್ರ ಆಗಿರ್ತೈತೆ. ಯಾಕೆಂದರೆ ನಾವು ಮನವಿಯನ್ನು ಮಾಡ್ಕೊಳ್ತೀವಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಿ ಡಿ ಅವರವರಿಗೆ ನಾವು ಮನವಿ ಮಾಡ್ಕೊಳ್ಳೋದ್ರಿಂದ ಅದು ಮನವಿ ಪತ್ರ ಆಗುವಂಥದ್ದು. ದಂಡ ಈ ಪದದ ನಾನಾರ್ಥದ ಸರಿಯಾದ ಜೋಡಿ ಶಿಕ್ಷೆ ಕೋಲು ಆಗುವಂಥದ್ದು. ಅಂಬಿಕನೆಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ. ಇದು ದ ರಾ ಬೇಂದ್ರೆ ಅವರ ಕಾವ್ಯನಾಮ. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು ಈ ವಾಕ್ಯದಲ್ಲಿನ ಕ್ರಿಯಾಪದವನ್ನು ಗುರುತಿಸಿ. ಕ್ರಿಯಾಪದ ಅಂದರೆ ಅಲ್ಲಿ ಕೆಲಸ ಮಾಡ್ತಿರುವಂಥವು ಯಾವುವು ಅನ್ನೋದನ್ನು ಹೇಳುವಂಥದ್ದು. ಎಳೆಯುವವು ಏನಿದೆ ಅದು ಆನ್ಸರ್ ಆಗುವಂಥದ್ದು. ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ ಈ ವಾಕ್ಯದಲ್ಲಿರುವಂಥ ವರ್ತಮಾನ ಕಾರಕ ಪ್ರತ್ಯಯ ಉತ್ತ ಅಂತಕ್ಕಂಥದ್ದು. ಆನ್ಸರ್ ಒಂದು ರೈಟ್. ಹುಡುಗನು ಹಣ್ಣನ್ನು ತಿಂದನು ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ ವರ್ತಮಾನ ಕಾಲ ಇರಬೇಕು ಮತ್ತು ಬಹುವಚನ ಇರಬೇಕು. ಹುಡುಗನು ಹಣ್ಣನ್ನು ತಿಂದನು, ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ, ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ ಅಂತಕ್ಕಂಥದ್ದು ರೈಟ್. ಆನ್ಸರ್ ಮೂರು ರೈಟ್ ಆಗುವಂಥದ್ದು. ಏಕೆಂದರೆ ಹುಡುಗರು ಹಣ್ಣನ್ನು ತಿಂದನು ಅಂತಿದೆ, ಇದನ್ನು ವರ್ತಮಾನ ಕಾಲಕ್ಕೆ ತರಬೇಕು ಮತ್ತು ಬಹುವಚನ ರೂಪ ಮಾಡಬೇಕು. ವರ್ತಮಾನ ಕಾಲ ಅಂದರೆ ಇಲ್ಲಿ ಹೇಳಿದರೆ ಉತ್ತ ಬರಬೇಕು ಅಂತ ಹೇಳಿದರೆ, ಹೌದಾ? ಹಾಗಾಗಿ ಆನ್ಸರ್ ಮೂರಕ್ಕೆ ಯಾರೆಲ್ಲ ರೈಟ್ ಹಾಕಿದರೆ ಅವ್ರಿಗೆ ಅಂಕ ಸಿಗುವಂಥದ್ದು. ಹುಡುಗರು ಹಣ್ಣನ್ನು ತಿನ್ನುತ್ತಾರೆ. ಕೆಳಗಿನಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಸ್ವಚ್ಛತೆಯನ್ನು ತೆಗಿಬೇಕು. ಯಾಕೆಂದರೆ ಮಲಿನ ಅಂದರೂ ಕೆಟ್ಟೋಗಿದೆ, ಗಲೀಜು ಅಂದರೂ ಕೆಟ್ಟೋಗಿದೆ, ಕೊಳಕು ಅಂದರೂ ಕೂಡ ಕೆಟ್ಟೋಗಿದೆ. ಹಾಗಾಗಿ ಆನ್ಸರ್ ಫೋರ್ ಕರೆಕ್ಟು. ಕಂಠವು ಬಿಗಿದು ಬಂತು ಈ ನುಡಿಗಟ್ಟಿನ ಅರ್ಥ ದುಃಖ ಉಮ್ಮಳಿಸಿ ಬರುವುದು. Answer four right. ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ, ನಾನು ಯಾರು? ಈ ಒಗಟನ್ನು ಬಿಡಿಸಿ. ಹಲಸಿನ ಹಣ್ಣು. ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ. ನೆಕ್ಸ್ಟ್ ಬಂದರೆ ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಈ ವಾಕ್ಯದ ಸರಿಯಾದ ರೂಪ ಅಂದರೆ ಹಕ್ಕಿಯು ಹಾರಿ ಹೋಗಿ, ಹಾರಿ ಅನ್ನೋದು ಸರಿಯಾಗಬೇಕಿಲ್ಲಿ, ಹಾರಿ ಹೋಗಿ ಹಕ್ಕಿಯನ್ನು ತಿಂದಿತು. Answer two correct. ಮಗಳು ತಂದೆಗೆ ಪತ್ರ ಬರೆದಳು. ಅಡಿಗೆರಿ ಎಳೆದ ಪದದ ಲಿಂಗ ಲಿಂಗವನ್ನು ಬದಲಿಸಿ ಬರೆದಾಗ ಅಂತ ಕೇಳಿದ್ದಾರೆ. ಮಗಳು ಅಂತಿದೆ, ಇಲ್ಲಿ ಮಗನು ಅಂತ ಆಗಬೇಕು. ಯಾರಿಗೆ ಪತ್ರ ಬರೆದಾಳೆ? ತಂದೆಗೆ ಪತ್ರವನ್ನು ಬರೆದಿದ್ದಾಳೆ. ತಂದೆ ಅನ್ನೋದು ತಾಯಿ ಆಗಬೇಕು, ಹೌದಾ? ಆಮೇಲೆ ಇಲ್ಲಿ ಬರೆದಳು ಅಂತಿದೆ, ಅಲ್ಲಿ ಬರೆದನು ಅಂತ ಆಗಬೇಕು. ಮಗನು ತಾಯಿಗೆ ಪತ್ರ ಬರೆದನು. ಆನ್ಸರ್ ಮೂರು. ಅಂದರೆ ಕ್ವಶನನ್ನು ಓದ್ಕೋಬೇಕಾದ್ರೆ, ಪ್ರಶ್ನೆಯನ್ನು ಓದ್ಕೋಬೇಕಾದ್ರೆ ಭಾಳ ಸೂಕ್ಷ್ಮವಾಗಿ ಓದ್ಕೋಬೇಕು ಮತ್ತು ನೀಟಾಗಿ ಅರ್ಥ ಮಾಡ್ಕೋಬೇಕು. ನೆಕ್ಸ್ಟು, ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ. ಇವು ಗುಣಿತಾಕ್ಷರಗಳನ್ನು ನಾವು ಕಲಿಬೇಕಾಗತ್ತೆ. ಅಂದರೆ ಸ್ವರಗಳನ್ನು ವ್ಯಂಜನಗಳಿಗೆ ಸೇರಿಸುವಂತಹದ್ದನ್ನು ನಾವಿಲ್ಲಿ ಗುರುತಿಸಬೇಕು. ಚೇತನ, ಹಸಿರು, ಮಾಡಲಿ, ಕರಿದು ಈ ಪದಗಳನ್ನು ಆಕಾರಾದಿಯಾಗಿ ಬರೆದಾಗ ಬರುವ ಸರಿಯಾದ ಕ್ರಮ. ಆಕಾರಾದಿ ಮೀನ್ಸ್ ನಮ್ಮ ಅಕ್ಷರಗಳು ಹೆಂಗಿದೆ, ವರ್ಣಮಾಲೆ ಅಕ್ಷರಗಳು ಏನಿದ್ದಾವೆ, ಆ, ಆ, ಇ, ಈ, ಈ ರೀತಿ ನಾವು ಜೋಡಿಸ್ತಾ ಹೋಗಬೇಕು. ನಮ್ಮ ಎಲ್ಲ ನಿಘಂಟುಗಳು ಇರುವಂಥದ್ದು, ಡಿಕ್ಷನರಿಗಳು ಇರುವಂಥದ್ದು ಕೂಡ ಆಕಾರಾದಿಯಾಗಿ ಇರುವಂಥದ್ದು. ಇಂಗ್ಲೀಷ್ ಡಿಕ್ಷನರಿ ಆದರೆ ಎ ಬಿ ಸಿ ಡಿಯಿಂದ ಇರ್ತೈತೆ, ನಮ್ಮದಾದರೆ ಆ, ಆ, ಇ, ಈ, ಉ, ಊನಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆನ್ಸರ್ ಒಂದು ಕರೆಕ್ಟ್ ಇರುವಂಥದ್ದು. ಕೆಳಗಿನ ಪದಗಳಿಗೆ ವಿಸರ್ಗ ಒಳಗೊಂಡಿರುವ ರೂಪ ಅಂತಂದರೆ ನಿಮ್ಗೆ ಗೊತ್ತಾಗುತ್ತೆ, ವಿಸರ್ಗ ಅಂದ ತಕ್ಷಣ ಪುನಃ ಅಂತಲೇ ಹಾಕುವಂಥದ್ದು. ಹಂ ಆಹ ಅಂತ ಏನು ಕರಿತೀವಿ, ಇದು ವಿಸರ್ಗ. ಇದು ಈ ಕೆಳಗಿನ ಪದಗಳಿಗೆ ವಿಜಾತಿ ಒತ್ತಕ್ಷರಗಳನ್ನು ಹೊಂದಿರುವ ಪದ, ವಿಜಾತಿ ಒತ್ತಕ್ಷರ, ಇದು ಕೂಡ ಸಜಾತಿ, ಇದು ಸಜಾತಿ, ಇದು ಸಜಾತಿ, ವಿಜಾತಿ ಹೊಂದಿರುವಂಥದ್ದು ಇದು ಒಂದೇ. ಹಾಗಾಗಿ answer four is right, answer four right. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳನ್ನು ನಾಮಪದದ ಈ ವಿಧವಾಗಿದೆ. ಗುರುತಿಗಾಗಿ ನಾವು ಒಬ್ಬ ವ್ಯಕ್ತಿಯನ್ನು ಗುರುತಿಸಬೇಕು ಅಂದರೆ ಅವನಿಗೊಂದು ಹೆಸರನ್ನು ಇಟ್ಟಿರ್ತೀವಿ, ಮತ್ತು ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವಂಥ ಹೆಸರುಗಳನ್ನು ನಾವು ನಾಮಪದಗಳು ಅಂತ ಕರಿತೀವಿ. ಹಾಗಾದರೆ ಅದು ಅಂಕಿತ ನಾಮ ಆಗಿರುವಂಥದ್ದು. ಅಂದರೆ ಗುರುತಿಗಾಗಿ ಇಟ್ಟಂಥದ್ದನ್ನು ನಾವು ಅಂಕಿತ ನಾಮ ಅಂತ ಕರಿತೀವಿ. ರೂಢನಾಮ ಅಂದರೆ ರೂಢಿಯಿಂದ ಬಂದಿರೋಂಥವು, ನದಿ, ಪುಸ್ತಕ ಅವೆಲ್ಲವೂ ಕೂಡ. ವಸ್ತುವಾಚಕ ನಾಮಪದ ಅಂದರೆ ವಸ್ತುವಿಗೆ ನಾವು ಇಡುವಂತಹ ಹೆಸರುಗಳು, ಪೆನ್ನು, ಪೆನ್ಸಿಲ್, ರಬ್ಬರ್, ಬಳಪ ಈ ರೀತಿ. ಅನ್ವರ್ಥನಾಮ ಅಂತಂದರೆ ವೃತ್ತಿಗೆ ಬದಲಾಗಿ ಇಟ್ಟಿರುವಂತಹ ಹೆಸರುಗಳು, ಶಿಕ್ಷಕ, ವೈದ್ಯ ಈ ರೀತಿ ಇಟ್ಟಿರುವಂಥವು. ರೈತರು ಏನು ಕರಿತೀವಿ ಆ ರೀತಿ ಬರುವಂಥವು ಅನ್ವರ್ಥನಾಮ. ಈ ಇಂಗ್ಲೀಷ್ ಬಂದರೆ it is a dash day ಅಂದರೆ ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ, ಸೂರ್ಯನ ಬೆಳಕಿದೆ, ಇಲ್ಲಿ ಪರ್ವತಗಳ ಸಾಲು ಅಂತ ಅಂದ್ಕಂದರೆ ಇದು ನಮಗೆ ಗೊತ್ತಾಗಬೇಕು ಬಿಸಿಲು ಕಾಲ ಅಂತ. ಹಾಗಾಗಿ ಆನ್ಸರ್ ತ್ರೀ ಸನ್ನಿ ಅಂತೇಳಿ, ಬಿಸಿಲಿನ ಕಾಲ. ಇದು ನಮ್ಮ ಐದನೇ ಕ್ಲಾಸ್ ಬುಕ್ಕಲ್ಲಿ ಬಂದಿರುವಂತಹ ಪಾಠದಲ್ಲಿ ಬಂದಿರುವಂಥದ್ದು ಹರಿಶ್ಚಂದ್ರ ಮೆಹ್ರಾ. ಯಾರೆಲ್ಲ ಪಾಠ ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಅವರು ಕರೆಕ್ಟಾಗಿ ಒಂದಕ್ಕೆ ಆನ್ಸರನ್ನು ಮಾಡ್ತಾರೆ. ಕಂಪ್ಲೀಟ್ the ಸೆಂಟೆನ್ಸನ್ನು ಮಾಡ್ಬೋದು. ಇಲ್ಲಿ ಕೊಟ್ಟಿರೋ ಚಿ ಚಿತ್ರವನ್ನು ರೌಂಡ್ ಅಂತ ಬರೆಯುವಂಥದ್ದು. ಇಲ್ಲಿಗೆ ಆನ್ಸರ್ ಫೋರ್ your self ಆಗುವಂಥದ್ದು. ಈ ಕ್ಲಾಕನ್ನು ನೋಡಿ ಟೈಮನ್ನು ಹೇಳ್ಬೇಕು, ನಿಮಗಾಗಲೇ ಗೊತ್ತು, ಇದು ನಾಲ್ಕು, ಇದು ಐದು, ಐದೂವರೆ ಗಂಟೆ ಹತ್ರ ಇದೆ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ ಅಂತಂದರೆ ಹಾಫ್ ಪಾಸ್ಟ್ ಫೈವ್ ಅಂತ ಹೇಳ್ತೀವಿ. ಆನ್ಸರ್ ಒನ್ ಕರೆಕ್ಟ್ ಆಗಿರುವಂಥದ್ದು. ನೆಕ್ಸ್ಟು ಹ್ಯಾನ್ ಎಂಪೆರರ್ ಅಂತ ಬಳಸ್ತೀವಿ, ಆನ್ಸರ್ ಟೂ ಕರೆಕ್ಟು. ಇಲ್ಲಿ ಆಕ್ಷನ್ ವರ್ಡನ್ನು ಕೇಳಿದರೆ ಇದರಲ್ಲಿ ಆಕ್ಷನ್ ವರ್ಡು ಫಾರ್ಕ್ ಅಂತ ಆಗುತ್ತೆ. Next write the other gender underline, god goddesses. Next ನಾವು ಇಲ್ಲಿ ಅಬ್ದುಲ್ ಕಲಾಂರವರು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿದ್ದರು, ಅದನ್ನು ನಾವು ವಾಸ್ ಅಂತಲೇ ಬಳಸ್ತೀವಿ, ಆನ್ಸರ್ ಟೂ. ನೆಕ್ಸ್ಟು ಇದನ್ನು ತಿರ್ಗಾ ಮುರುಗ ಕೊಟ್ಟಿದ್ದಾರೆ, ರೀಅರೇಂಜ್ ಮಾಡಬೇಕು, ಮೀನಿಂಗ್ಫುಲ್ ಸೆಂಟೆನ್ಸ್ ಮಾಡಬೇಕು ಅಂತಂದರೆ ಆನ್ಸರ್ ತ್ರೀಗೆ ನಾವು ರೈಟ್ ಹಾಕಬೇಕು. ಇಲ್ಲಿ ಮ್ಯಾಗ್ನಿಫಿಸೆಂಟ್ ಅನ್ನೋ ಮೀನಿಂಗಿಗೆ ಬ್ಯೂಟಿಫುಲ್ ಅನ್ನೋ ಅರ್ಥ ಬರುವಂಥದ್ದು. Could not short ಪದಗಳು could not ಅಂತ ಹಾಕುವಂಥದ್ದು, ಆನ್ಸರ್ ಒಂದು ಕರೆಕ್ಟು. ಇಲ್ಲಿ ನಾವು ಪ್ರೊನೌನನ್ನು ಕಂಡುಹಿಡಿಬೇಕು. ನೌನ್ ಅಂದ್ರೆ ನೌನ್ ಬದಲಾಗಿ ಬಳಸುವಂಥವು ಪ್ರೊನೌನು, ಆನ್ಸರ್ ತ್ರೀ ಕರೆಕ್ಟ್ ಆಗುವಂಥದ್ದು. ಇಲ್ಲಿ ಕಮಲ ಅಂತಿದೆ, ಕಮಲ ಅಂದರೆ ಅವಳು ಗರ್ಲು, ಅದರಿಂದ ನಾವು ಸಿಯನ್ನು ಬಳಸಬೇಕು. ಇಲ್ಲಿ ಪದನ ಜಂಬಲ್ ಮಾಡಿಕೊಟ್ಟಿದ್ದಾರೆ, ಅದನ್ನು ಮೀನಿಂಗ್ಫುಲ್ ವರ್ಡ್ ಮಾಡಬೇಕು, ಪೇರೆಂಟ್ಸ್ ಆಗುವಂಥದ್ದು. ಇವು ಶಿಫು ಬ್ಲೀಡ್ಸ್ ಅಂತ ಕರೆದ್ರೆ ಆರ್ಸ್ನ ನೆಹೆ ಅಂತ ಕರಿತೀವಿ, ಆನ್ಸರ್ ಫೋರ್ ಆಗುವಂಥದ್ದು. ಇಲ್ಲಿ ಡ್ರೆಸ್ನ ಪ್ಲೂರಲ್, ಸಿಂಗ್ಯುಲಲ್ಲು ಪ್ಲೂರಲ್, ಪ್ಲೂರಲ್ ಅಂದರೆ ಬಹುವಚನ ಮಾಡಬೇಕು, ಡ್ರೆಸ್ಸಸ್ ಆಗುವಂಥದ್ದು. ಇಲ್ಲಿ ಗೈನ್ ಅಂದರೆ ಸಂಪಾದಿಸು ಅಥವಾ ಕ್ರೋಢೀಕರಣ ಮಾಡುವಂಥ, ಲೂಸ್ ಅಂದರೆ ಕಳೆದುಕೊಳ್ಳು ಅಂತ, opposite word. Next dictionary order ಆಗಿ ಮಾಡಿರಿ ಅಂತ ನೋಡಿರಿ, ಕನ್ನಡದಲ್ಲಿ ಆ ಆ ಇ ಈ ಉ ಉ ಹೆಂಗೆ ಕೇಳಿದರು, ಇದರಲ್ಲಿ ಒಂದು ಪದನ ಡಿಕ್ಷನರಿ ವರ್ಡ್ ಕೇಳಿದರೆ ಆನ್ಸರ್ ಫೋರ್ ಆಗುವಂಥದ್ದು. ಅಂದರೆ ಎ ಬಿ ಸಿ ಡಿ ನೀವು ಡಿಕ್ಷನರಿಯನ್ನು ನೋಡ್ತಾ ಇದ್ದರೆ ಅದು ನಿಮಗೆ ಗೊತ್ತಾಗುತ್ತೆ. ಇದನ್ನೊಂದು ಪದ ಕೇಳೇ ಕೇಳ್ತಾರೆ, ಆ ಪ್ರತಿ ವರ್ಷ ರಿಪೀಟೆಡ್ಡು. ಇಲ್ಲಿ ಇದನ್ನು ಏನು ನಾವು ಒಗಟು ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಒಗಟನ್ನು ನೋಡಿದ್ರೆ I am in the vegetable group, ನಾನು ತರಕಾರಿ ಗ್ರೂಪಿಗೆ ಸೇರಿದ್ದೀನಿ. I grow under the ground, ನಾನು ಭೂಮಿ ಒಳಗಡೆ ಬೆಳಿತೀನಿ. I can be eating raw and cooked, ನನ್ನನ್ನು ಅಡುಗೆ ಮಾಡಲಿಕ್ಕೆ ಮತ್ತು ತಿನ್ನಲಿಕ್ಕೆ ಬಳಸ್ತಾರೆ. ಆಮೇಲೆ ನಾನು ಹೈಸ್ ಹೆಲ್ತಿ, ನಾನು ಕಣ್ಣಿಗೆ ತುಂಬ ಉಪಯುಕ್ತವಾದ, ಆರೋಗ್ಯಕ್ಕೆ ಉಪಯೋಗ, ಕಣ್ಣಿಗೆ ಭಾಳ ಉಪಯುಕ್ತವಾದ ಆಹಾರ. ನನ್ನ ಕಲ್ಲರ್ ಯಾವುದಪ್ಪ ಅಂದರೆ ಆರೆಂಜ್ ಕಲ್ಲರ್ ಇದೆ ಅಂದ ತಕ್ಷಣ ನಮ್ಗೆ ಗೊತ್ತಾಗ್ತೈತೆ. ಹೂ ಹ್ಯಾಮ್ ಹೈ, ನಾನು ಯಾರು ಅಂದರೆ carrot. Find the hidden word ಅಂತ ಕೇಳಿದ್ರೆ ಚೈಲ್ಡ್ ಅಂತ ಬರೆಯುವಂಥದ್ದು.
ನೆಕ್ಸ್ಟು ಒಂದು ಹಳ್ಳಿಯ ಜನಸಂಖ್ಯೆ ಎಷ್ಟಿದೆ? ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತಿದೆ. ಅದೇ ರೀತಿ ಇನ್ನೊಂದು ಹಳ್ಳಿಯ ಜನಸಂಖ್ಯೆ ಎಷ್ಟಿದೆ? ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು ಇದೆ. ಇಲ್ಲಿ ಕೇಳಿದಾನೆ ಹಳ್ಳಿಗಳ ಒಟ್ಟು ಅಂತ ಕೇಳಿದಾನೆ. ಒಟ್ಟು ಅಂದ ತಕ್ಷಣ ನಾವೇನು ಮಾಡಬೇಕು? ಇವೆರಡನ್ನು ಕೂಡಿ ಬರೆಯುವಂಥದ್ದು. Answer two correct. Next ಹತ್ತರ ಸ್ಥಾನದ ಸಮೀಪಕ್ಕೆ ತನ್ನಿ. ಹತ್ತರ ಸ್ಥಾನದ ನೆನಪಿಟ್ಕೋಬೇಕು. ಸಮೀಪಕ್ಕೆ ತನ್ನಿ ಅಂದರೆ ಮೊತ್ತ ಅಂತ ಕೇಳಿದಾನೆ. ಮೊತ್ತ ಅಂದರೆ ಇವೆರಡನ್ನೂ ಕೂಡ ಕೂಡಬೇಕು. ಕೂಡಿಬಿಟ್ಟು ಇದನ್ನು ಹತ್ತರ ಸ್ಥಾನಕ್ಕೆ ಸಮೀಪಕ್ಕೆ ತಂದರೆ ನಮಗೆ ಸಿಗುವಂಥದ್ದು ಐದು ಸಾವಿರದ ಒಂಬೈನೂರ ಐವತ್ತು ಆಗುವಂಥದ್ದು. ನೆಕ್ಸ್ಟು ವ್ಯತ್ಯಾಸ ಅಂತ ಕೇಳಿದರೆ ವ್ಯತ್ಯಾಸ ಅಂದ ತಕ್ಷಣ ನಮಗೆ ಏನು ಮಾಡಬೇಕು? ಕಳಿಬೇಕು. ಫಸ್ಟು ಇದನ್ನು ಹಾಕ್ಕೊಳ್ಬೇಕು, ಆನಂತರ ಅದರ ಕೆಳಗಿರುವಂಥ ಸಂಖ್ಯೆಯನ್ನು ಹಾಕ್ಕೋಬೇಕು. ಎರಡನ್ನೂ ಕಳೆದಾಗ ಬರುವಂಥ ಆನ್ಸರ್ ಯಾವುದು? ಟೂ ಆಗುತ್ತೆ. ಬಣ್ಣ ಹಚ್ಚಿದ ಭಾಗದ ಭಿನ್ನರಾಶಿ ಸ್ವರೂಪ. ಒಟ್ಟು ಎಲ್ಲವನ್ನು ಎಣಿಸ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತಿದ್ದಾವೆ. ಹತ್ತನ್ನು ಛೇದಕ್ಕೆ ಹಾಕಬೇಕು. ಬಣ್ಣ ಒಡೆದಿರೋವು ಎಷ್ಟಿದ್ದಾವೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳಕ್ಕೆ ಬಣ್ಣ ಹೊಡೆದರೆ ಏಳನ್ನು ಹಾಕಬೇಕು. ಆನ್ಸರ್ ಯಾವುದು? ಟೂ ಆಗುವಂಥದ್ದು. ಹತ್ತನೇ ಏಳು. ನೆಕ್ಸ್ಟು ನಲವತ್ತೇಳು ಸಾವಿರದ ಮುನ್ನೂರ ನಲವತ್ತಾರಕ್ಕೆ ಎಷ್ಟನ್ನು ಸೇರಿಸಿದರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಆಗುತ್ತೆ ಅಂತ ಕೇಳಿದ್ದಾರೆ. ನಾವು ಇದನ್ನು ಮೇಲಾಕೊಂಡು ಈ ಸಂಖ್ಯೆಯನ್ನು ಕೂಡಿದಾಗ ನಮಗೆ ಕರೆಕ್ಟ್ ಆನ್ಸರ್ ಬರ್ತೈತೆ ಎಂಬತ್ತ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಬರ್ತೈತೆ. ಹಾಗಾದರೆ ನಮಗೆ ಕರೆಕ್ಟು ಹಾಕ್ಬೇಕಾಗಿರುವಂಥ ಮೊತ್ತ ಮೂವತ್ತೇಳು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತನ್ನು ಅಲ್ಲಿಗೆ ಸೇರಿಸಿದರೆ ಮಾತ್ರ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಆಗುವಂಥದ್ದು. ಎಂಬತ್ತೆರಡು ಪೈಸೆ ಅಂತ ಕೇಳಿದ ತಕ್ಷಣ ನಮಗೆ ಗೊತ್ತಿರಬೇಕು ಒಂದು ರೂಪಾಯಿಗೆ ನೂರು ಪೈಸೆ. ಎಂಬತ್ತೆರಡು ಇಂಟು ನೂರನ್ನು ಗುಣಿಸಿದರೆ ಎಂಟು ಸಾವಿರದ ಇನ್ನೂರು ಪೈಸೆ ಆಗುವಂಥದ್ದು. ಎಂಟು ಸಾವಿರದ ಇನ್ನೂರು ಪೈಸೆ ಆಗುವಂಥದ್ದು. ಇಲ್ಲಿ ಎಂಬತ್ತ ನಲವತ್ತೆಂಟು ಅಂದರೆ ನಲವತ್ತೆಂಟು, ಆನ್ಸರ್ ಒಂದು, ಅಂದರೆ ಒಂದರಿಂದ ಗುಣಿಸ್ಬೇಕು ಅಂತ. ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ಹಣವನ್ನು ಯಾರ್ಯಾರಿಗೆ ಹಂಚಬೇಕು ಅಂತ ಕೇಳಿದಾನೆ? ಹಮರು ಒಬ್ಬ, ಅಕ್ಬರ್ ಒಬ್ಬ, ಆಂತೋನಿ ಒಬ್ಬ. ಒಟ್ಟು ಎಷ್ಟು ಜನ ಇದ್ದಾರೆ? ಮೂರು ಜನಕ್ಕೆ ಹಂಚಬೇಕು ನಾವು. ಸಮನಾಗಿ ಹಂಚಿ ಅಂತ ಕೇಳಿದಾಗ ನಾವು ಇರುವಂತಹ ಹಣ ಎಷ್ಟು? ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು. ಎಷ್ಟು ಜನಕ್ಕೆ? ಮೂರು ಜನಕ್ಕೆ ಹಂಚಬೇಕು. ಇದನ್ನು ಭಾಗಾಕಾರ ಮಾಡಿದರೆ ನಮಗೆ ಸಿಗುವಂಥದ್ದು ಸಾವಿರದ ನಾನ್ನೂರ ಎಪ್ಪತ್ತೈದು ರೂಪಾಯಿ. ಅಂದರೆ ಆನ್ಸರ್ ತ್ರೀಗೆ ರೈಟ್ ಹಾಕುವಂಥದ್ದು ಸಾವಿರದ ನಾನ್ನೂರ ಎಪ್ಪತ್ತೈದು ರೂಪಾಯಿ ಆಗುವಂಥದ್ದು.
ನೆಕ್ಸ್ಟು ಇಲ್ಲಿ ಭಾಳ ಸೂಕ್ಷ್ಮವಾಗಿ ನೀವು ಓದ್ಕೋಬೇಕು. ಹದಿನೆಂಟು ಕಿಂಗ್ ಗ್ರಾಮ್ ಅಂತ ಕೊಟ್ಟಾನೆ, ಅಂದರೆ ಕೆ ಜಿ ಹೇಳಿದ್ದಾನೆ. ಇಲ್ಲೆಲ್ಲ ಏಳ್ನೂರ ಐವತ್ತು ಗ್ರಾಮ್ ಹೇಳಿದ್ದಾನೆ, ಇಲ್ಲಿ ಇಪ್ಪತ್ತೈದು ಗ್ರಾಮನ್ನು ಹೇಳಿದ್ದಾನೆ. ಇವರ ಒಟ್ಟು ಮೊತ್ತ, ಮೊತ್ತ ಅಂದರೆ ನಾವೇನು ಮಾಡಬೇಕು? ಕೂಡಬೇಕು. ಮೊತ್ತ ಅಂದರೆ ಕೂಡಬೇಕು. ಆದರೆ ಯಾವ ರೀತಿ ಕೂಡಬೇಕು ನಮಗೆ ಗೊತ್ತಿರಬೇಕು. ಒಂದು K G is equal to ಸಾವಿರ ಗ್ರಾಮ್ಗಳು. ಒಂದು ಕೆ ಜಿ ಆಗಬೇಕು ಅಂದರೆ ಸಾವಿರ ಗ್ರಾಮ್ಗಳನ್ನು ಹಾಕಿದಾಗ ಒಂದು ಕೆ ಜಿ ಆಗುತ್ತೆ. ಹಾಗಾಗಿ ನಾವು ಹದಿನೆಂಟು ಕೆ ಜಿಯನ್ನು ಗ್ರಾಮಿಗೆ ಪರಿವರ್ತಿಸಬೇಕು. ಹದಿನೆಂಟು ಇಂಟು ಸಾವಿರದಿಂದ ಗುಣಿಸಿದಾಗ ಹದಿನೆಂಟು ಸಾವಿರ ಆಗುತ್ತೆ. ಆಮೇಲೆ ಉಳಿದಂತೆ ಎಲ್ಲ ಗ್ರಾಮ್ಗಳಿದಾವಲ್ಲ, ಏಳ್ನೂರೈವತ್ತು ಗ್ರಾಮು ಇಪ್ಪತ್ತೈದು ಗ್ರಾಮನ್ನು ಹಾಕಬೇಕು. ಇವುಗಳನ್ನು ಕೂಡಿದಾಗ ಹದಿನೆಂಟು ಸಾವಿರದ ಏಳ್ನೂರ ಎಪ್ಪತ್ತೈದು ಗ್ರಾಮ್ ಆಗುತ್ತೆ. ಇಲ್ಲಿಯೂ ಕೂಡ ಲೆಕ್ಕ ತಪ್ಪು ಕೊಟ್ಟಿದ್ದಾರೆ. ಇವರು ಹದಿನೆಂಟು ಸಾವಿರದ ಏಳ್ನೂರ ಎಪ್ಪತ್ತೈದು ಗ್ರಾಮ್ ಅಂತ ಕೊಡಬೇಕಾಯಿತು, ಆದರೆ ಕಿಂಗ್ ಗ್ರಾಮ್ ಅಂತ ಕೊಟ್ಟಿದ್ದಾರೆ. ಆದರೆ ಇವಿರೋ ಆನ್ಸರ್ಸಲ್ಲೆಲ್ಲವೂ ಕೂಡ ತಪ್ಪಿರೋದ್ರಿಂದ ಇದೇ ರೈಟ್ ಆಗುತ್ತೆ. ಆನ್ಸರ್ ಒಂದು ರೈಟ್ ಆಗುವಂಥದ್ದು. ನೆಕ್ಸ್ಟ್, ಕೋನವನ್ನು ಅಳೆಯಲು ಬಳಸುವಂಥ ಉಪಕರಣ ಯಾವುದು ಅಂದರೆ ಕೋನ ಮಾಪಕ. ಒಂದು ವಿಮಾನವು ಆಗಮಿಸುವ ವೇಳೆ ಹದಿನೈದು ಗಂಟೆ ಮೂವತ್ತು ನಿಮಿಷಗಳು, ಅಂದರೆ ಐದು ಹದಿನೈದು ವರ್ ಹದಿನೈದು ಅವರ್ ಹದಿನೈದು ಅವರ್ ತಾಸಾಗುತ್ತೆ. ಈ ವೇಳೆಯನ್ನು ಹನ್ನೆರಡು ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿದಾಗ ನೀವು ಹನ್ನೆರಡರಿಂದ ಎಣಿಸ್ಕೋಬೇಕು. ಹನ್ನೆರಡು ಆದಮೇಲೆ ಒಂದು, ಎರಡು, ಮೂರು, ಅಂದರೆ ಹನ್ನೆರಡು ಆದಮೇಲೆ ಹದಿಮೂರು, ಹದಿನಾಲ್ಕು, ಹದಿನೈದು. ಅಂದರೆ ಇಲ್ಲಿಂದ ನೋಡಿದ್ರೆ ಒಂದು, ಎರಡು, ಮೂರು ಗಂಟೆ, ಮೂರುವರೆ, ಇನ್ನು ಅರ್ಧ ಗಂಟೆ ಉಳಿತೈತೆ, ಮೂರುವರೆ ಗಂಟೆ ಅಂತೇಳಿ ಬಾಯಿಲಾಗಿ ತಗೊ ಮಾಡಿ ಇಡ್ಬೋದು. ನೆಕ್ಸ್ಟು ಇಲ್ಲಿರುವಂಥ ವಿಶಾಲ ಕೋನಗಳು. ವಿಶಾಲ ಕೋನಗಳು ಅಂದರೆ ನಿಮಗೆ ಗೊತ್ತಿರಬೇಕು, ಯಾವಾಗಲೂ ಈ ರೀತಿ ಇರ್ತವೆ. ನಿಮಗೆ ಇದು ಲಂಬ ಕೋನ, ಇದು ಲಘು ಕೋನ ಅಂತ ಗೊತ್ತಿದ್ದರೆ ನೀವು ಆರಾಮಾಗಿ ಇದನ್ನು ಮಾಡ್ತೀರಾ. ಆನ್ಸರ್ ಫೋರ್ ಬರುವಂಥದ್ದು. ಇವೆಲ್ಲವೂ ಕೂಡ ವಿಶಾಲ ಕೋನಗಳು, ಇವೆಲ್ಲವೂ ಕೂಡ ವಿಶಾಲ ಕೋನಗಳು. ನೆಕ್ಸ್ಟು ಏಳು ಗಂಟೆ ನಲವತ್ತೈದು ನಿಮಿಷ ಮನೆ ಬಿಟ್ಟು ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಶಾಲೆಗೆ ತಲುಪಿದರೆ ಆ ತೆಗೆದುಕೊಂಡ ತೆಗೆದುಕೊಂಡ ಸಮಯ ಎಷ್ಟು ಅಂತ ಕೇಳಿದಾಗ ನಮಗೆ ಗೊತ್ತಿರಬೇಕಿಲ್ಲಿ, ಇದನ್ನು ಕೂಡ ಹಂಗೆ ಕೂಡ್ಕೋಬೋದು ಸಮಯವನ್ನು. ಆದರೆ ಒಂದು ಗಂಟೆಗೆ ಅರುವತ್ತು ನಿಮಿಷ ಅಂತ ಗೊತ್ತಿರಬೇಕು. ಯಾಕೆ ಅರುವತ್ತು ನಿಮಿಷ ಅಂತಂದರೆ ನೋಡ್ರಿ, ಈಗ ಇದನ್ನು ಕಳೀಬೇಕು. ಒಂಬತ್ತು ಗಂಟೆ ಹದಿನೈದು ಎ ಎಮ್ನಿಂದ ಏಳು ಗಂಟೆ ನಲವತ್ತೈದು ನಿಮಿಷವನ್ನು ಕಳೀಬೇಕು. ಐದರಾಗ ಐದುವರೆ ಸೊನ್ನೆ, ಒಂದರ ನಾಲ್ಕು ಹೋಗಲ್ಲ, ಪಕ್ಕದ ದಶಕ ಅಂದರೆ ನಾವು ಹತ್ತನ್ನು ಮಾಮೂಲಿ ತಗೊಂತೀವಿ, ಆದ್ರೆ ದಶಮಾಂಶ ಕ್ರಿಯೆಯಲ್ಲಿ ಹತ್ತನ್ನು ತಗೋಬೇಕು. ಸಮಯ ಅಂತ ಬಂದಾಗ ಒಂದು ಗಂಟೆಗೆ ಆರು ನಿಮಿಷ ಆಗಿರೋದ್ರಿಂದ ಆರನ್ನು ತಗೋಬೇಕು. ದಶಕ ಅಂದರೆ ಎಷ್ಟು ಇಲ್ಲಿ ಆರು ಆಗಿರ್ತೈತೆ. ಇಲ್ಲಿರುವಂತಹ ಒಂದನ್ನು ಕೂಡಿದರೆ ಏಳಾಗುತ್ತೆ. ಏಳರಾಗ ನಾಲ್ಕನ್ನು ಕಳೆದ್ರೆ ಮೂರು ಉಳಿತೈತೆ. ಇಲ್ಲಿ ದಶಕ ಕೊಡೋದ್ರಿಂದ ಎಂಟು ಉಳಿತೈತೆ. ಎಂಟರಾಗೆ ಏಳು ಹೋದರೆ ಒಂದು, ಅಂದರೆ ಒಂದು ಗಂಟೆ ಮೂವತ್ತು ನಿಮಿಷ ಆಗುವಂಥದ್ದು. ಆನ್ಸರ್ ಫೋರ್ ಕರೆಕ್ಟ್ ಆಗುವಂಥದ್ದು.
ಈ ಸರಣಿಯನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ ಇದು ಭಾಳ ಸಿಂಪಲ್ ಇದೆ. ಒಂದೊಂದಲೇ ಒಂದು, ಎರಡೆರಡಲೆ ನಾಲ್ಕು, ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕಲೆ ಹದಿನಾರು, ಐದೈದಲೆ ಇಪ್ಪತ್ತೈದು, ಆರಲ್ಲೇ ಮೂವತ್ತಾರು. ಆನ್ಸರ್ ಟೂಕ್ಕೆ ರೈಟ್ ಹಾಕುವಂಥದ್ದು. ನೆಕ್ಸ್ಟು ಒಂದು ಆಯತಾಕಾರದ ತೋಟದ ಉದ್ದ ಅರುವತ್ತು ಮೀಟರ್ ಮತ್ತು ಅಗಲ ನಲವತ್ತು ಮೀಟರ್ ಅಂತ ಹೇಳಿದರೆ ಅದರ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಹೇಳಿದರೆ ಭಾಳ ಸಿಂಪಲ್ಲು. ಆಯತಾಕಾರ ಅಂದರೆ ಈ ರೀತಿ ನಮಗೆ ಗೊತ್ತು ಆಯತಾಕಾರ ಇರ್ತೈತೆ ಅಂತ. ಇಲ್ಲಿ ಉದ್ದ ಅರವತ್ತು ಮೀಟ್ರ್ ಇದೆ ಅಂದರೆ ಇದು ಅರವತ್ತು ಮೀಟ್ರ್ ಇದೆ ಅಂದರೆ ಇದು ಅರವತ್ತು ಮೀಟ್ರ್ ಇರ್ತೈತೆ. ಇದು ನಲವತ್ತು ಮೀಟ್ರ್ ಅಗಲ ಇದೆ ಅಂದರೆ ಇದು ಕೂಡ ನಲವತ್ತು ಮೀಟ್ರ್ ಅಗಲ ಇರ್ತೈತೆ. ಹಾಗಾಗಿ ನೀವು ಇವಷ್ಟನ್ನು ಕೂಡಬೇಕಷ್ಟೇ. ಇವಷ್ಟನ್ನು ಕೂಡಿದರೆ ಬರುವಂಥದ್ದು ಆನ್ಸರ್ ತ್ರೀ, ಇನ್ನೂರು ಮೀಟ್ರ್ ಆಗುವಂಥದ್ದು. ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳು ಪಡೆದ ಅಂಕಗಳು ಕೆಳಗಿನಂತಿವೆ. ಈ ಪುನರ್ವಿ ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾಳೆ ಅಂತ ಕೇಳಿದಾಳೆ. ಇಲ್ಲಿ ನೀವು ನೋಡೋದಕ್ಕೆಲ್ಲ ಗೊತ್ತಾಗುತ್ತೆ, ಅತಿ ಹೆಚ್ಚು ಟಾಪ್ ಆಗಿರುವಂತಹ ಇಲ್ಲಿದೆ ಒಂದು ಕಂಬನಕ್ಷೆ. ಅದನ್ನು ನೋಡಿದಾಗ ಇಲ್ಲಿ ಕೆಳಗೆ ನೋಡಿದಾಗ ಯಾವ ವಿಷಯ? ಗಣಿತ. ಆನ್ಸರ್ ಫೋರ್ ಹಾಕುವಂಥದ್ದು. ನೆಕ್ಸ್ಟು ಬಿಡಿಸಿ ಅಂತ ಹೇಳಿದರೆ ಇವೆರಡನ್ನು ಕೂಡಬೇಕು, ಬಂದಿರುವಂಥ ಮೊತ್ತದಿಂದ ಇದನ್ನು ಕಳೀಬೇಕು. ಇಲ್ಲಿ ನಾವು ಮಾಡಿದ್ದೀವಿ, ಇದನ್ನು ಹಾಕಂದ್ವಿ ಮತ್ತು ಅದ್ರ ಕೆಳಗೆ ಇದನ್ನ ಹಾಕಂದು ಕೂಡಿದಾಗ ಅರವತ್ತು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಬಂತು. ಇದರಿಂದ ಕಳಿಬೇಕು, ಕಳೆದಾಗ ನಮಗೆ ಉಳಿದಿದ್ದು ಹದಿಮೂರು ಸಾವಿರದ ನೂರ ಎಂಬತ್ತೆರಡು, ಹದಿಮೂರು ಸಾವಿರದ ನೂರ ಎಂಬತ್ತೆರಡು. ಆನ್ಸರ್ ತ್ರೀ ರೈಟು. ಇವುಗಳನ್ನು ಗುಣಲಬ್ಧ ಮಾಡಬೇಕು. ನೂರ ಎಂಬತ್ತು ಇಂಟು ಸೊನ್ನೆಯನ್ನು ಗುಣಿಸಿದರೆ ಸೊನ್ನೆ ಬರ್ತೈತೆ, ಸೊನ್ನೆ ಇಂಟು ಒಂದನ್ನು ಗುಣಿಸಿದ್ರೆ ಸೊನ್ನೆ ಆಗುತ್ತೆ, ಸೊನ್ನೆ ಇಂಟು ಏಳನ್ನು ಗುಣಿಸಿದರೆ ಸೊನ್ನೆ ಆಗುತ್ತೆ. ಆನ್ಸರ್ ಎಷ್ಟು? ಸೊನ್ನೆನೇ ಬರ್ತೈತೆ. Answer two correct. ಈ ಅಂಕಿ ನಾಲ್ಕು ಎಂಟು ಸೊನ್ನೆ ಎರಡು ಐದು ಐದು ಅಂಕಿಯನ್ನು ಪುನರ್ವರ್ತಿತೆ ಮಾಡಬೇಕು ಅಂತ ಹೇಳಿದರೆ ನಿಮಗೆ ಗೊತ್ತು ಸೊನ್ನೆಯನ್ನು ಎಲ್ಲಿಗೆ ಹಾಕಬೇಕು ಅಂತ ನಿಮಗೆ ಗೊತ್ತಿದ್ದರೆ ಕರೆಕ್ಟಾಗಿ ಹಾಕ್ತೀರಾ. Answer three is right. ಒಂದು ಸಂಖ್ಯೆಯನ್ನು ಹನ್ನೆರಡರಿಂದ ಭಾಗಿಸಿದಾಗ, ಯಾವ ಸಂಖ್ಯೆ ಅಂತ ಗೊತ್ತಿಲ್ಲ, ಆದರೆ ಹನ್ನೆರಡರಿಂದ ಭಾಗಿಸಿದಾಗ ಭಾಗಲಬ್ಧವು ಹದಿನೈದು ಬರಬೇಕು, ಶೇಷ ಐದು ಬರುತ್ತೆ. ಆ ಭಾಜ್ಯ ಸಂಖ್ಯೆ ಯಾವುದು ಅಂತ ಕೇಳಿದರೆ ನೋಡಿರಿ, ನೂರ ಎಂಬತ್ತೈದನ್ನು ಹಾಕ್ಕೊಂಡು ಹನ್ನೆರಡರಿಂದ ಭಾಗಿಸಿದಾಗ ಹನ್ನೆರಡು ಒಂದಲೇ ಹನ್ನೆರಡು, ಕಳೆದಾಗ ಆರು ಉಳಿತು, ಐದನ್ನು ಇಳಿಸ್ಕೊಂಡ್ವಿ, ಅರವತ್ತೈದು ಆಯಿತು, ಹನ್ನೆರಡು ಐದಲೇ ಅರವತ್ತಾಯಿತು, ಐದು ಉಳಿತು. ಅವ್ರು ಹೇಳಿದಂಗೆ ಹದಿನೈದು ಭಾಗಲಬ್ಧ ಬಂತು, ಶೇಷ ಐದು ಉಳಿತು. ಆದರೆ ಭಾಜ್ಯವು ಡ್ಯಾಶ್ ಆಗಿರ್ತದೆ ಅಂದರೆ ನೂರ ಎಂಬತ್ತೈದು ಆಗಿರುವಂಥದ್ದು. ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಷಕಾಂಶ ಪ್ರೋಟೀನು. ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ ನವಣೆ. ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಡ್ಯಾಶನ್ನು ಹಾಕ್ತೀವಿ, ಉಪ್ಪನ್ನು ಹಾಕ್ತೀವಿ. ಕೆಳಗಿನವುಗಳಲ್ಲಿ ಇಟ್ಟಿಗೆ ಲಕ್ಷಣ ಯಾವುದು? ಇಟ್ಟಿಗೆ ಲಕ್ಷಣ ಅಂತಂದರೆ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆ ಆಗಿರ್ತವೆ, ಅದು ಒಂದು ಘನವಸ್ತು ಅನ್ನೋದು ನಮಗೆ ಕಲ್ಪನೆಯಲ್ಲಿರಬೇಕು. ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಡ್ಯಾಶ್ ಶಕ್ತಿ, ಪ್ರಚನ್ನ ಶಕ್ತಿ. ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕಾರನೇ ಸೂರ್ಯ. ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ನೀಲಿ ತಿಮಿಂಗಿಲ.
ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡ್ತಾನೆ? ಅರವತ್ತೆರಡು ಬಾರಿ ಉಸಿರಾಡ್ತಾನೆ. ಘನ ಇಂಧನಕ್ಕೆ ಉದಾಹರಣೆ ಕಲ್ಲಿದ್ದಲು. ಇವು ಸೀಮೆ ಎಣ್ಣೆ, ಡೀಸೆಲ್ಲು, ಪೆಟ್ರೋಲ್ ಇವೆಲ್ಲ ದ್ರವ ರೂಪದ ಇಂಧನಗಳು. ಕೆಳಗಿನಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ ಯಾವುದು? ಮನುಷ್ಯ. ಇದು ಹುಲ್ಲು ತಿನ್ನುತ್ತೆ ಜಿಂಕೆ, ಆನೆ ಹುಲ್ಲು ತಿನ್ನುತ್ತೆ, ಸಿಂಹ ಮಾಂಸ ತಿನ್ನುತ್ತೆ. ಆದರೆ ಎಲ್ಲವನ್ನು ತಿನ್ನೋನು ಅಂದರೆ ಮನುಷ್ಯ ಒಬ್ಬನೇ. ಈ ಕೆಳಗಿನಗಳಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ? ನೋಡ್ರಿ, ನೆನಪಿಡಿ, ಇದನ್ನು ಓದ್ಕೋಬೇಕಾದ್ರೆ ಸೂಕ್ಷ್ಮವಾಗಿ ಓದ್ಕೋಬೇಕು. ಯಾವುದು ಅಲ್ಲ ಅಂತ ಕೇಳಿದ್ರೆ ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸುವುದು. ಅಂದರೆ ಜಲಮಾಲಿನ್ಯ ಕೇಳಿದ್ರಿಂದ ನೀರಿಗೆ ಸಂಬಂಧಿಸಿರ್ಬೇಕು, ಆದರೆ ಅದಕ್ಕೆ ಕಾರಣವಲ್ಲ ಅಂತ ಕೇಳಿದರೆ ಆನ್ಸರ್ ತ್ರೀ ಆಗುವಂಥದ್ದು. ಭೂಮಿಯ ಮೇಲ್ಭಾಗದಲ್ಲಿ ಶೇಕಡ ಡ್ಯಾಶ್ ಭಾಗ ನೀರಿನ ಮೂಲ ಇದೆ, ಎಪ್ಪತ್ತೊಂದು ಭಾಗ ನೀರಿನ ಮೂಲ ಇದೆ. ಎಲ್ ಪಿ ಜಿ ವಿಸ್ತೃತ ರೂಪ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಒಗಟನ್ನು ಬಿಡಿಸಿ. ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲ ನಾನಾಗಿರುವೆ, ನಾನು ಯಾರು? ಸೂರ್ಯ. ನಿಮಗೆ ಓದೋದಕ್ಕೆಲ್ಲ ಗೊತ್ತಾಗ್ಬಿಡ್ತೈತಿ, ಇದನ್ನು ಹಾಕ್ಬಿಡ್ತೀರಾ ಸೂರ್ಯ ಅಂತ. ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ ಅಂದರೆ ಸಾಂದ್ರತೆ ಮೀನ್ಸ್ ತೂಕ, ತೂಕದ ಅಂತಾರಾಷ್ಟ್ರೀಯ ಮಾನ, ಮಾನ ಅಂದರೆ ತೂಕ ಹಾಕೋದು ಯಾವುದು ಅಂತ, ಯಾವುದು ಅಂದರೆ ಕೆ ಜಿ ಎಮ್ ಸ್ಕ್ವಯರ್ ಅಂತ, kilogram M cube, sorry M cube. ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶಗಳನ್ನು ಗಮನಿಸಬೇಕು? ಇದು ನಿಮ್ಮ ಪಾಠದಲ್ಲಿ ಬಂದಿರುವಂಥದ್ದು. ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕವನ್ನು ನಾವೇನು ಮಾಡಬೇಕು? ಗಮನಿಸಬೇಕು. ಸೊಳ್ಳೆಗಳಿಂದ ಬರುವ ರೋಗ ಮಲೇರಿಯಾ. ಇವೆಲ್ಲ ಕಾಲರ ನೀರಿನಿಂದ ಬರುವಂಥದ್ದು, ಆಮಶಂಕೆ ನೀರಿನಿಂದ, ವಿಷಮಿಶ್ರಿತ ಜ್ವರ ಕೂಡ ನೀರಿನಿಂದ ಬರುವಂಥದ್ದು, ನೀರು ಕಲುಷಿತವಾದರೆ ಬರುವಂಥದ್ದು, ಮಲೇರಿಯಾ ಮಾತ್ರ ಸೊಳ್ಳೆಯಿಂದ ಬರುವಂಥದ್ದು. ಈ ಕೆಳಗಿನ ಯಾವುದರ ಘಟಕವು ಸರಳ ವಿಧಾನಗಳಿಂದ ಬೇರ್ಪಡಿಸ ಬೇರ್ಪಡಿಸಬಹುದು? ಮಿಶ್ರಣಗಳನ್ನು ನಾವೇನು ಮಾಡ್ಬೋದು? ಸರಳ ವಿಧಾನಗಳಿಂದ ಬೇರ್ಪಡಿಸ್ಬೋದು. ಉದಾಹರಣೆಗೆ ಈಗ ನೀರಿನಲ್ಲಿ ಮರಳು ಇದ್ದರೆ, ಮರಳು ಇದ್ದರೆ ಅದನ್ನು ಸೋಸುವ ಮೂಲಕ ಮಿಶ್ರಣವನ್ನು ಬೇರ್ಪಡಿಸ್ಬೋದು. ಮಿಶ್ರಣಗಳನ್ನು ನಾವೇನು ಮಾಡ್ಬೋದು? ಬೇಗ ಬೇರ್ಪಡಿಸ್ಬೋದು. ಕೃತಕ ಧಾತುವಿಗೆ ಉದಾಹರಣೆ ಪ್ಲುಟೋನಿಯಂ. ಇವೆಲ್ಲ ಆಕ್ಸಿಜನ್ನು, ಹೈಡ್ರೋಜನ್ನು, ಚಿನ್ನ ಪ್ರಕೃತಿದತ್ತವಾಗಿ ಸಿಗುವಂಥವು. ಮಾನವನೇ ನಿರ್ಮಿಸಿರುವಂಥದ್ದು ಪ್ಲುಟೋನಿಯಂ. ಹ್ಯಾಲಿ ಧೂಮಕೇತುವು ಡ್ಯಾಶ್ ವರ್ಷಕ್ಕೊಮ್ಮೆ ಕಾಣುತ್ತದೆ, ಎಪ್ಪತ್ತಾರು ವರ್ಷಕ್ಕೊಮ್ಮೆ ಕಾಣುತ್ತದೆ. ಇದು ನಿಮ್ಮ ಪಾಠದಲ್ಲಿರುವಂಥ ಕ್ವಶನ್ನು. ನೃತ್ಯದ ಪ್ರ ಪ್ರಕಾರವಾದ ಭರತನಾಟ್ಯವು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದೆ? ತಮಿಳುನಾಡು. ಭರತನಾಟ್ಯ ಮಾಡುವಂಥದ್ದು ತಮಿಳುನಾಡು. ಇಲ್ಲಿ ವಂಶವೃಕ್ಷದ ಬಗ್ಗೆ ನಿಮ್ಮ ಪಾಠದಲ್ಲಿ ಬಂದಿರುವಂಥದ್ದು.
ಈ ಚಿಹ್ನೆಯು ಸಂಬಂಧವನ್ನು ಸೂಚಿಸ್ತದೆ. ಇದು ವೃತ್ತ ಏನಿದೆ ಹೆಣ್ಣು ಮಕ್ಕಳನ್ನು ಗುರುತಿಸುವಂಥದ್ದು ತಾಯಿ, ಚೌಕ ಗಂಡು ಮಕ್ಕಳನ್ನು ಗುರುತಿಸುವಂಥದ್ದು ಮಗ. ಅಂದರೆ ತಾಯಿ ಮತ್ತು ಮಗನನ್ನು ನಾವು ಹೇಳ್ಬೇಕಾದ್ರೆ ತಾಯಿಗೆ ಮಗ ಅಂತಂದಾಗ ಕೆಳಗಿರ್ತೈತೆ, ಹಾಗಾಗಿ ಇದನ್ನು ಗುರುತಿಸುವಂಥದ್ದು. ಆನ್ಸರ್ ಮೂರು ಕರೆಕ್ಟು. ಈ ಕೆಳಗಿನ ಚಿತ್ರ ಕೊಟ್ಟಿರುವ ವೃತ್ತಿಯ ಪ್ರಕಾರ ಇದು ನಿಮ್ಮ ಪಾಠದಲ್ಲಿರುವಂಥದ್ದನ್ನೇ ಎತ್ತಿ ಕೊಟ್ಟಿದ್ದಾರೆ. ಈ ಚಿತ್ರ ನಿಮ್ಮ ಐದನೇ ತರಗತಿಯ ಪಾಠದಲ್ಲಿದೆ. ಇದನ್ನು ನೀವು ಗಮನಿಸಿದರೆ ಆರಾಮ್ಸೆ ಹಾಕ್ತೀರಾ, ಕಥಕ್ಕಳಿ ಅಂತೇಳಿ ಹಾಕ್ಬಿಡ್ತೀರಾ. ಕರ್ನಾಟಕದಲ್ಲಿ ಜೀವವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆಯವರು ಪ್ರಾರಂಭಿಸಿದ ಚಳುವಳಿ ಯಾವುದು ಅಂತಂದರೆ ಅಪ್ಪಿಕೋ ಚಳುವಳಿ. ನೆಕ್ಸ್ಟು ಇದೊಂದು ಗ್ರಾಮೀಣ ಸಾಹಸ ಕ್ರೀಡೆ. ಇಲ್ಲಿ ನೋಡ್ಬೋದು ನೀವು ಇದನ್ನೆಲ್ಲ. ಇದು ಇಲ್ಲಿ ಕಂಬ ಇದೆ, ಈ ಕಂಬವನ್ನು ಹತ್ತಿರುವಂಥದ್ದು ಇದು ನಮಗೆ ಗೊತ್ತಾಗ್ತೈತೆ ಮಲ್ಲಗಂಬ. ಕುಸ್ತಿ ಅಂದರೆ ಇಬ್ಬರು ಇರ್ತಾರೆ ವ್ಯಕ್ತಿಗಳು, ಇಬ್ಬರು ಇರ್ತಾರೆ ಮಾತ್ರ ಕುಸ್ತಿ ಆಡೋಕ್ಕೆ. ಕಂಬಳ ಅಂದರೆ ಎಮ್ಮೆಗಳ ಮೂಲಕ ನೀರೊಳಗೆ ಓಡಿಸುವಂಥದ್ದು. ಕಬಡ್ಡಿ ಅಂದರೆ ನಿಮಗೆ ಗೊತ್ತಿದೆ. ಆನ್ಸರ್ ಒಂದು ಮಲ್ಲಗಂಬ. ಭೂಮಿಯನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸಿರುವ ಕಾಲ್ಪನಿಕ ರೇಖೆ ಭೂಮಧ್ಯ ರೇಖೆ. ಆನ್ಸರ್ ಮೂರು. ಭಾರತ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಂಟು. ಅರವಳಿ ಸರಣಿಯ ಅತಿ ಎತ್ತರದ ಶಿಖರ ಗುರಿ ಶಿಕ್ ಗುರು ಶಿಖರ. ಅಂದರೆ ಅರವಳಿ ಶ್ರೇಣಿಗಳಲ್ಲಿ ಅಂತ ಬಂದಾಗ ಗುರು ಶಿಖರ ಅತ್ಯಂತ ದೊಡ್ಡದಾಗಿರುವಂಥದ್ದು. ಮೌಂಟ್ ಎವರೆಸ್ಟು ಹಿಮಾಲಯ ಪರ್ವತಗಳನ್ನು ತೆಗೆದುಕೊಂಡಾಗ ಎತ್ತರವಾಗಿರುವಂಥದ್ದು. ಹಾಗಾಗಿ ನಾವು ಆನ್ಸರ್ ಇದಕ್ಕೆ ಹಾಕಬೇಕು. ಭಾರತದ ಉತ್ತರದ ತುದಿಯನ್ನು ಡ್ಯಾಶ್ ಎಂದು ಕರೆಯುತ್ತೇವೆ, ಇಂದಿರಾ ಪಾಯಿಂಟ್. ಭಾರತದ ಉತ್ತರದ ತುದಿ ಅಲ್ಲ, ಇಂದಿರಾ ಕೋಹೋಲ್ ಅಂತ ಕರಿತೀವಿ. ಇದು ಕೂಡ ನಿಮ್ಮ ಪಾಠದಲ್ಲಿರುವಂಥ ಪ್ರಶ್ನೆನೇ. ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ದಕ್ಷಿಣ ಭಾಗದಲ್ಲಿ ಇದೆ. ಕರ್ನಾಟಕದ ಈಗಿನ ಮುಖ್ಯಮಂತ್ರಿಯವರು ಶ್ರೀ ಸಿದ್ದರಾಮಯ್ಯನವರು. ಬ್ಯಾಂಕ್ಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆಗಳನ್ನು ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರು ಯಾರು? ದೊಡ್ಡ ಕೃಷಿಕರು. ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಈ ಬೆಳೆಗಳು ಈ ಕೆಳಗಿನ ಯಾವ ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿವೆ? ವಿಜಯಪುರ.
ಚಿಕ್ಕಮಗಳೂರು ಕಾಫಿ ಜಾಸ್ತಿ, ಉತ್ತರ ಕನ್ನಡನೂ ಕೂಡ ಕಾಫಿ, ಚಿತ್ರದುರ್ಗ ಹೆಸರು ಕಾಳು, ಸಿರಿಧಾನ್ಯಗಳಿಗೆ ಫೇಮಸ್ಸು ಚಿತ್ರದುರ್ಗ. ಆದರೆ ಎಲ್ಲ ರೀತಿಯೂ ಬೆಳೆಯುವಂಥದ್ದು ವಿಜಯಪುರ. ವಿಜಯಪುರ ಇದು ಕರೆಕ್ಟ್ ಆನ್ಸರ್. ರಹೀಮನು ಒಂದೇ ಕೃಷಿ ಜಮೀನಿನಲ್ಲಿ ವರ್ಷ ಒಂದಕ್ಕೆ ಎರಡರಿಂದ ಮೂರು ಬೆಳೆಗಳನ್ನು ಬೆಳೆಯುತ್ತಾನೆ. ಇದು ಕೃಷಿಯ ಯಾವ ವಿಧ? ಸಾಂದ್ರ ಬೇಸಾಯ. ಅಂದರೆ ಸಾಂದ್ರ ಬೇಸಾಯ ಅಂದರೆ ಒಂದೇ ಒಂದು ಒಂದು ಕೃಷಿ ಜಮೀನಿದೆ, ಆ ವರ್ಷದಲ್ಲಿ ಮೂರು ಬೆಳೆಯನ್ನು ಬೆಳೀತಾನೆ. ಮೂರು ಬೆಳೆಗಳನ್ನು ಬೆಳೆಯುವುದನ್ನು ನಾವು ಸಾಂದ್ರ ಬೇಸಾಯ ಅಂತ ಕರಿತೀವಿ. ಮಿಶ್ರ ಬೇಸಾಯ ಅಂದರೆ ನಿಮಗೆ ಗೊತ್ತಿದೆ, ನಾವು ತೊಗರಿ ಹಾಕಿರ್ತೀವಿ, ಅದರೊಳಗೆ ಮತ್ತು ಅಡಿಕೆ ಹಾಕಿರ್ತೀವಿ, ಅದರೊಳಗೆ ತೆಂಗು ಇರ್ತೈತೆ, ಇವೆಲ್ಲವನ್ನು ಮಿಶ್ರ ಬೇಸಾಯ ಅಂತ ಕರಿತೀವಿ. ನೀರಾವರಿ ಬೇಸಾಯ ಅಂದರೆ ನೀರನ್ನು ಬಳಸ್ಕೊಂಡು ಮಾಡುವಂಥದ್ದು, ಮಳೆ ಆಧಾರಿತ ಬೇಸಾಯ ಮಳೆಯನ್ನು ಬಳಸ್ಕೊಂಡು ಮಾಡುವಂಥದ್ದು. ಆನ್ಸರ್ ಇದಕ್ಕೆ ಎರಡು ಕರೆಕ್ಟ್ ಆಗುವಂಥದ್ದು. ಈ ಕೆಳಗಿನ ಚಿತ್ರದಲ್ಲಿರುವಂಥ ಪ್ರಸಿದ್ಧ ಸಂಗೀತಗಾರರನ್ನ ಗುರುತಿಸಿ ಅಂತ ಕೇಳಿದರೆ ಇವರು ಭೀಮ್ಸೇನ್ ಜೋಶಿ ಅವರು. ಆಟ ಆಟ ಯೋಗ ಮತ್ತು ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ? ನೋಡ್ರಿ, ಕೊನೆಗೆ ಸರಿಯಾಗಿರುವುದಿಲ್ಲ ಅಂತ ಹೇಳಿದರೆ ಹಾಗಾಗಿ ದೇಹವನ್ನು ಬಲಗೊಳಿಸುವುದಿಲ್ಲ ಅನ್ನೋದು ಕರೆಕ್ಟ್ ಆಗುತ್ತೆ. ಭಾರತದ ಪೂರ್ವ ಕರಾವಳಿಯಲ್ಲಿರುವಂತಹ ಒಂದು ಬಂದರನ್ನು ಗುರುತಿಸಿ ಅಂತ ಹೇಳಿದರೆ ಕಾಂಡ್ಲಾ. ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿರುವಂತಹ ಸಮತಟ್ಟಾದ, ನೀಳವಾದ ಮತ್ತು ವಿಶಾಲವಾದ ಭಾಗಗಳನ್ನು ಹೀಗಂತಾರೆ, ಡೂನ್ ಅಂತ ಕರೀತಾರೆ. ಅಂದರೆ ಅವು ಸಮತಟ್ಟಾಗಿರ್ತವೆ, ನೀಳವಾಗಿರ್ತವೆ ಮತ್ತು ವಿಶಾಲವಾಗಿರ್ತವೆ, ಹಾಗೂ ಅವು ಪರ್ವತಗಳ ತಗ್ಗು ಭಾಗದಲ್ಲಿರ್ತವೆ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಇದು ಮಾಸಿಮ್ರಮ್. ನಮ್ಮ ಕರ್ನಾಟಕಕ್ಕೆ ಬಂದರೆ ಆಗುಂಬೆ. ಹಾಗಾಗಿ ನಾವು ಆನ್ಸರ್ ಒಂದಕ್ಕೆ ಹಾಕಬೇಕು. ಭಾರತದಲ್ಲಿ ಅತಿ ಮಳೆ ಬೀಳುವಂಥದ್ದು ಮೌಸಿನ್ರಮ್. ಈಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆಯ ರಾಜ್ಯಗಳಾಗಿವೆ? ರಾಜ್ಯಗಳು ಆನ್ಸರ್ ಎರಡು ಕರೆಕ್ಟು. ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಇವು ನಮ್ಮ ಕರ್ನಾಟಕ ರಾಜ್ಯದ ನೆರೆಹೊರೆಯ ರಾಜ್ಯಗಳು. Thank you for watching video.